ಕಲಬುರಗಿ ನಗರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈಗಾಗಲೇ ರಾಜ್ಯದಲ್ಲಿ ಉಚಿತ ಬಸ್ ಪ್ರಯಾಣ ಮಾಡಿದ್ದರಿಂದ ಖಾಸಗಿ ವಾಹನ ಮಾಲಕರು ಹಾಗೂ ಚಾಲಕರು ಆರ್ಥಿಕ ಸಂಕಷ್ಟದಲ್ಲಿದ್ದು, ಮತ್ತೆ ಪೆಟ್ರೋಲ್ ಡೀಸೆಲ್ ಬರ ಏರಿಕೆ ಮಾಡಿದ್ದು ಬಾಯ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದು ರುಕ್ಮಣ್ಣ ರೆಡ್ಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವಿಠಲ್ ತಾವಡೆ ಹಾಗೂ ಇತರ ಚಾಲಕರು ಉಪಸ್ಥಿತರಿದ್ದರು. Mallikarjun Sangolgi, N K S T four news bureau, Kalaburagi.
ಒಕ್ಕೂಟ ರಾಜ್ಯಾಧ್ಯಕ್ಷ ಜಿ ನಾರಾಯಣ ಸ್ವಾಮಿ ಅಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಲಬುರಗಿ ಜಿಲ್ಲೆಯ ಕರ್ನಾಟಕ ಚಾಲಕರ ಒಕ್ಕೂಟದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು, ಗ್ರಾಮ ಘಟಕ ಅಧ್ಯಕ್ಷರು ವತಿಯಿಂದ ಇವತ್ತು ಡೀಸೆಲ್ ಬೆಲೆ ಏರಿಕೆ ಮುಂಚಿತವಾಗಿ ಅದು ಈಗ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ನಮ್ದು ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡಿದ್ದೇವೆ. ಕರ್ನಾಟಕ ಚಾಲಕರ ಒಕ್ಕೂಟ ವತಿಯಿಂದ ಈಗ ಡೀಸೆಲ್ ಬೆಲೆ ಮೂರ್ ನಾಲ್ಕು ರೂಪಾಯಿ ಹೆಚ್ಚಿಗೆ ಆಗಿದ್ದರಿಂದ ನಮ್ಗೆ ಬಕ್ಕು ಬಡ ಚಾಲಕರಿಗೆ ಸಮಸ್ಯೆ ಆಗಿದೆ. ಹಾಗೂ ಬಸ್ ಅನ್ನು ಫ್ರೀ ಮಾಡಿದೆ. ಮೊದಲೇನೆ ನಮ್ಗೆ ಆರ್ಥಿಕ ನೆರವು ಹೊರತು ಬಿದ್ದಿದ, ಈಗ ಅದ್ರಾಗ ಡೀಸೆಲ್ ಬೆಲೆ ಹೆಚ್ಚಾಗಿದೆ. ತೀರಾ ನೆರವು ನಮ್ಮ ಬಡ ಚಾಲಕರಿಗೆ ಎಲ್ಲ ನಡ ಸಂಸಾರ ಮಾಡೋ ಮನಿ ಖರ್ಚು ವೆಚ್ಚ, ಸ್ಕೂಲ್ ಹುಡುಗರು ಅದು ಮಾಡ್ಲಕ್ ನಮ್ಮ ಮಕ್ಕಳು ಸಮಸ್ಯೆ ಆಗಿದೆ. ಈ ಮುಖಾಂತರ ಸಿದ್ದರಾಮಯ್ಯ, ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಬೇಡ್ಕೊಡೋದೇನಂದ್ರೆ, ಅದು ಡೀಸೆಲ್ ಬೆಲೆ ಮತ್ತೊಂದು ಬಸ್ ಫ್ರೀ ಮಾಡಿ ನಮ್ಗೆ ಬಹಳ ಆರ್ಥಿಕ ಸ್ಥಿತಿ ಪರಿಸ್ಥಿತಿ ಬಹಳ ಕಡಿಮೆ, ಬಹಳ ಸಂಕಷ್ಟದಲ್ಲಿ ಸಿಗಿಬಿದ್ದಿದ್ದೇವೆ. ಈ ಮುಖಾಂತರ ನಾವು ಮನವಿ ಮಾಡ್ಲತ್ತೇವೆ. ಇಲ್ಲ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಕರ್ನಾಟಕ ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ರುಕ್ಮಣ ರೆಡ್ಡಿ ವತಿಯಿಂದ ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೊಳ್ಳುತ್ತೇವೆ ಸರ್. ಮಾಡಿದ್ರ ಸರಿ, ಮಾಡ್ಲಿಕ್ಕಂದ್ರೆ ಮುಂದಿನ ದಿನದಲ್ಲಿ ಮೂವತ್ತೊಂದು ಜಿಲ್ಲಾದಾಗ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಹೇಳಕ್ಕೆ ಇಷ್ಟಪಡುತ್ತೇವೆ ಸರ್. ಕಲ್ ರುಕ್ಮಣ ರೆಡ್ಡಿ, ಕಲಬುರಗಿ ಜಿಲ್ಲಾಧ್ಯಕ್ಷ.